ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ಅಖಿಲೇಶ್ ದಬ್ಬೆಕಟ್ಟೆ. donald trump ಅಧಿಕಾರವನ್ನ ಸ್ವೀಕರಿಸುತ್ತಿದ್ದಂತೆ ಅಮೆರಿಕ ಈಗ ಜಗತ್ತಿನಾದ್ಯಂತ ಭಾರೀ ಸುದ್ದಿಯಲ್ಲಿದೆ. donald trump ಅವರು ಚೀನಾಗೆ ಭಾರೀ ತೆರಿಗೆಯ ಬಿಸಿಯನ್ನ ಮುಟ್ಟಿಸಿದ್ರು. ಅದಾದ್ಮೇಲೆ ಈಗ ಅಕ್ರಮ ವಲಸಿಗರನ್ನ ದೇಶದಿಂದ ಗಡಿಪಾರು ಮಾಡ್ತಿದ್ದಾರೆ. ಇವೆಲ್ಲ ವಿಚಾರಗಳು ದೊಡ್ಡ ಒಂದು ಕೋಲಾಹಲವನ್ನ ಸೃಷ್ಟಿ ಮಾಡಿದೆ. ಆದ್ರೆ ಅಮೆರಿಕ ಈಗ ಯುದ್ಧ ಭೂಮಿಗೆ ಎಂಟ್ರಿ ಕೊಟ್ಟಿದೆ. ಅಯ್ಯೋ, ಮತ್ತೊಂದು ಮಹಾಯುದ್ಧ ಅಂತೀರಾ? ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾಗುತ್ತಲೇ ಹಲವು ವಿವಾದಾತ್ಮಕ ನಿರ್ಧಾರವನ್ನ ಕೈಗೊಂಡಿರೋ donald trump ಕಣ್ಣು ಈಗ ಯುದ್ಧ ಪೀಡಿತ ಗಾಜಾದ ಮೇಲೆ ಬಿದ್ದು ಬಿಟ್ಟಿದೆ. ಪನಾಮಾ ಕಾಲುವೆ, ಗ್ರೀನ್ಲ್ಯಾಂಡ್ ಹಾಗೂ ಕೆನಡಾವನ್ನ ಅಮೆರಿಕದ ಭಾಗವನ್ನಾಗಿಸುವುದರ ಬಗ್ಗೆ ಮಾತನಾಡಿದ್ದ trump ಇದೀಗ ಗಾಜಾವನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ತೇವೆ ಅಂತ ಘೋಷಿಸಿದ್ದಾರೆ. ಇದು ಹಲವು ದೇಶಗಳ ತೀವ್ರ ವಿರೋಧಕ್ಕೆ ಕಾರಣವಾಗಿದೆ. ಇಸ್ರೇಲ್ ಪ್ರಧಾನಿ ಜೊತೆ ಮಾತನಾಡಿರುವ trump, ಅಮೆರಿಕವು ಗಾಜಾ ಪಟ್ಟಿಯನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತದೆ. ಅಲ್ಲಿ ಸ್ಫೋಟಗೊಳ್ಳದೆ ಉಳಿದ ಬಾಂಬನ್ನ ನಿಷ್ಕ್ರಿಯಗೊಳಿಸಿ, ಧ್ವಂಸಗೊಂಡ ಕಟ್ಟಡಗಳನ್ನ ತೆರವುಗೊಳಿಸಿ ಆರ್ಥಿಕ ಅಭಿವೃದ್ಧಿಯನ್ನ ಮಾಡ್ತೇವೆ. ಅಲ್ಲಿರೋ ಎಲ್ಲ ಜನರಿಗೆ ಉದ್ಯೋಗ ಹಾಗೂ ವಸತಿಯನ್ನ ಒದಗಿಸ್ತೇವೆ ಅನ್ನೋದಾಗಿ ಹೇಳಿದ್ದಾರೆ. ಇದೇ ವೇಳೆ 20 ಲಕ್ಷ ಪ್ಯಾಲೆಸ್ತಾನಿಯರು ಗಾಜಾದಿಂದ ಜಾಗ ಖಾಲಿ ಮಾಡಬೇಕು ಅಂತ trump ಹೇಳಿದ್ದಾರೆ. ಅವರಿಗೆ ಬೇರೆ ನೆಲೆಯಿಲ್ಲದ ಕಾರಣ ಮುರಿದು ಬಿದ್ದ ಕಟ್ಟಡಗಳಲ್ಲಿ ಅಪಾಯಕಾರಿ ಸ್ಥಿತಿಯಲ್ಲಿ ನೆಲೆಸಿದ್ದಾರೆ. ಇದರ ಬದಲು ಅವರೆಲ್ಲ ಪಾಶ್ಚಿಮಾತ್ಯ ದೇಶಗಳಿಗೆ ಹೋಗಿ ಇರಬಹುದು. ಅವಶ್ಯಕತೆ ಇದ್ರೆ ಇದಕ್ಕಾಗಿ ಸೇನಾ ನೆರವನ್ನ ನೀಡುತ್ತೇವೆ ಅನ್ನೋದಾಗಿ ಹೇಳಿದ್ದಾರೆ. trump ಈ ಎಲ್ಲ ಹೇಳಿಕೆಗಳನ್ನ ಇಸ್ರೇಲ್ ಪ್ರಧಾನಿ ಸ್ವಾಗತಿಸಿದ್ದಾರೆ. ಹಮಾಸ್ ಉಗ್ರರು ಇಸ್ರೇಲ್ ವಿರುದ್ಧ ದಾಳಿ ನಡೆಸಿದ್ದು ಎನ್ನುವ ಕಾರಣಕ್ಕೆ ಗಾಜಾ ಪಟ್ಟಿ ಮತ್ತು ಇಸ್ರೇಲ್ ನಡುವೆ 2023ರ ಅಕ್ಟೋಬರ್ 7ರಂದು ಘೋರವಾದ ಯುದ್ಧ ಆರಂಭವಾಗಿತ್ತು. ಹೀಗೆ ಶುರುವಾದ ಯುದ್ಧ ಮೊನ್ನೆ ಮೊನ್ನೆ ಅಂದ್ರೆ ಜನವರಿ 19ರಂದು ನಿಂತು ಹೋಗಿತ್ತು. ಹೀಗೆ ಕದನ ವಿರಾಮ ಘೋಷಣೆಯ ಬೆನ್ನಲ್ಲೇ ಗಾಜಾ ಪಟ್ಟಿಯನ್ನ ವಶಕ್ಕೆ ಪಡೆಯುವುದರ ಬಗ್ಗೆ ಅಮೆರಿಕ ಅಧ್ಯಕ್ಷ donald trump ಹೇಳಿಕೆ ನೀಡಿರೋದು ಈಗ ಮಧ್ಯಪ್ರಾಚ್ಯ ದೇಶಗಳನ್ನ ಕೊತ ಕೊತ ಅಂತ ಕುದಿಯುವಂತೆ ಮಾಡಿದೆ. ಅಮೆರಿಕವು ಗಾಜಾ ಪಟ್ಟಿಯ ಮಾಲೀಕತ್ವವನ್ನ ಪಡೆದುಕೊಳ್ಳೋದಕ್ಕೆ ಬಯಸುತ್ತಿದೆ. ಪ್ಯಾಲೆಸ್ಟೈನ್ ಜನರನ್ನ ಇತರ ದೇಶಗಳಲ್ಲಿ ನೆಲೆಸುವ ಮೂಲಕ ಆ ಪ್ರದೇಶವನ್ನ ಮರು ಅಭಿವೃದ್ಧಿ ಮಾಡ್ತೀವಿ, ಇದನ್ನ ಬಯಸ್ತಾ ಇದ್ದೀವಿ ಅನ್ನೋದಾಗಿ trump ಈಗಾಗಲೇ ಹೇಳಿದ್ದಾರೆ. ಆದ್ರೆ ಈ ಯೋಜನೆಯಲ್ಲಿ ಕೆಲಸ ಮಾಡುವ ವಿಧಾನ ಅಥವಾ ಅದರ ನಿರ್ವಹಣೆಯ ಬಗ್ಗೆ trump ಯಾವುದೇ ನಿರ್ದಿಷ್ಟ ಮಾಹಿತಿಯನ್ನ ನೀಡಿಲ್ಲ.
ಅಮೆರಿಕವು ಆ ಪ್ರದೇಶವನ್ನ ಹೇಗೆ ಆಳುತ್ತದೆ ಅಥವಾ ಪ್ಯಾಲೆಸ್ಟೈನ್ ಜನರ ಪುನರ್ವಸತಿಗಾಗಿ ಯಾವ ಯೋಜನೆಗಳನ್ನ ರೂಪಿಸ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಇದೀಗ ಅಮೆರಿಕ ಅಧ್ಯಕ್ಷ donald trump ಅವರ ಯೋಜನೆಯು ಬಹಳ ಸೂಕ್ಷ್ಮ ಮತ್ತು ಸಂಕೀರ್ಣ ವಿಷಯ ಆಗಿರೋದ್ರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರೀ ಪರ ವಿರೋಧ ಪ್ರಕ್ರಿಯೆಗಳು ಎದುರಿಸುವ ಸಾಧ್ಯತೆ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಅಮೆರಿಕದ ನಡೆಯಿಂದ ಈಗ ಜಾಗತಿಕ ಮಟ್ಟದಲ್ಲಿ ತಳಮಳವೇ ಶುರುವಾಗಿದೆ. ಅದರ ಜೊತೆಯಲ್ಲಿ ಅರಬ್ ದೇಶಗಳು ದೊಡ್ಡ ಮಟ್ಟದ ಪ್ರಶ್ನೆಗಳನ್ನ ಇಡ್ತಾ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.